ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ ಮತ್ತು ಈ ವಿಶಿಷ್ಟ ನೇರ ಪ್ರಸಾರದ ಕಾರ್ಯಕ್ರಮ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ನಿಮ್ಮ ಜೀವನದ ದಾರಿಯಲ್ಲಿ ಬೆಳಕನ್ನ ತಂದು ಕೊಡಬಲ್ಲಂತಹ, ಕತ್ತಲೆಯನ್ನ, ಅಂಧಕಾರವನ್ನ, ಕಷ್ಟವನ್ನ ಹೊಡೆದೋಡಿಸುವಂತಹ ಈ ವಿಶಿಷ್ಟ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ತಿಕ ಮಾಸದ ಹುಣ್ಣಿಮೆಯ ಕಾರ್ಯಕ್ರಮವನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತು ಬುಧವಾರ ಇದೆ, ತುಳಸಿ ವಿವಾಹ. ಸಮಸ್ತ ವೀಕ್ಷಕರಿಗೂ ಕೂಡ ತುಳಸಿ ವಿವಾಹ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಳೆ ಇಲ್ಲ ನಾಡಿದ್ದು ಕಾರ್ತಿಕ ಹುಣ್ಣಿಮೆ ಇದೆ, ಗೌರಿ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಈ ಕಾರ್ತಿಕ ಹುಣ್ಣಿಮೆಯ ದಿನ ನೋಡಿ, ಒಂದೇ ಒಂದು ಗ್ಲಾಸ್ ಮೂನ್ ವಾಟರ್ ನಿಮ್ಮ ಜೀವನದಲ್ಲಿ ಅಪಾರ ಬದಲಾವಣೆ ತರುತ್ತೆ, ಚಮತ್ಕಾರವನ್ನೇ ತರುತ್ತೆ. ಅಂತಹ ರಹಸ್ಯವನ್ನ ನಿಮ್ಮ ಮುಂದೆ ಇವತ್ತು ಬಿಚ್ಚಿಡ್ತಾ ಇದ್ದೀನಿ. ನೀವು 1 ರೂಪಾಯಿ ಕೂಡ ಖರ್ಚು ಮಾಡ್ಕೋಬೇಡಿ, ಕೇವಲ ಒಂದು ಗ್ಲಾಸ್ ನೀರಿದ್ರೆ ಸಾಕು. ನಿಮ್ಮ ಜೀವನದಲ್ಲಿ ಕೇವಲ 7 ದಿನ, 7 ಡೇಸ್ ಟೈಮ್ ಕೊಡಿ ನನಗೆ ಸಾಕು, ನಿಮ್ಮ ಜೀವನದಲ್ಲಿ ಪರಿವರ್ತನೆ ತರ್ತೀನಿ. ಅಂತಹ ಅದ್ಭುತ ರೆಮಿಡಿ ಈ ಒಂದು ಮೂನ್ ವಾಟರ್ ಮಿರಾಕಲ್ ವಾಟರ್ ಇದೆ. ಇದನ್ನ ನಿಮ್ಮ ಕೈಯಾರೆ ಶ್ರದ್ಧೆ, ನಿಷ್ಠೆ, ಭಕ್ತಿಯಿಂದ ಭಗವಂತನ ಮೇಲೆ ಅಚಲ ವಿಶ್ವಾಸ, ನಂಬಿಕೆಯಿಂದ ಮಾಡ್ಕೊಳ್ಳಿ. ಒಂದು ವಾರದಲ್ಲಿ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಬರಲಿಲ್ಲ ಅಂದ್ರೆ ಹೇಳಿ, ಆಗ ನಾನು ಕೇಳ್ತೀನಿ, ಡೆಫಿನೆಟ್ಲಿ ವರ್ಕ್ ಆಗುತ್ತೆ, 100ಕ್ಕೆ 1000 ಪಟ್ಟು ವರ್ಕ್ ಆಗುತ್ತೆ. ಅಂತಹ ಶಕ್ತಿ ಈ ಮೂನ್ ಮಿರಾಕಲ್ ವಾಟರ್ಗಿದೆ, ಮೂನ್ ವಾಟರ್ಗಿದೆ. ಇದನ್ನ ಹೇಗೆ ರೆಡಿ ಮಾಡ್ಕೋಬೇಕು, ಹೇಗೆ ತಯಾರಿಸ್ಕೋಬೇಕು, ಹೇಗೆ ನೀವು ಅಫರ್ಮೇಶನ್ ಮಾಡ್ಕೋಬೇಕು ಅನ್ನುವ ಅತಿ ರಹಸ್ಯ ಮಾಹಿತಿಯನ್ನ ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ವಿಡಿಯೋ ಕೆಳಗಡೆ ಅಂತ ವೀಕ್ಷಕರನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಕೊಡ್ತೀವಿ. ಆ ಗಿವ್ ಅವೇ ಪ್ರೈಸ್ ಅಲ್ಲಿ ಒಬ್ಬ ವೀಕ್ಷಕರಿಗೆ, ಲಕ್ಕಿ ವೀಕ್ಷಕರಿಗೆ ಮೊಬೈಲ್ ಫೋನ್ ಗೆಲ್ಲುವ ಅವಕಾಶ ಇರುತ್ತೆ. ಇನ್ನುಳಿದ 4 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರನ್ನ ಗೆಲ್ಲುವಂತಹ ಅವಕಾಶ ಇರುತ್ತೆ. ವೀಕ್ಷಕರೇ, ಇವತ್ತು ತುಳಸಿ ಹಬ್ಬ, ಆ ಪ್ರಯುಕ್ತ ನಾವು ಒಬ್ಬ ಲಕ್ಕಿ ವಿನ್ನರ್ ಹೆಸರನ್ನ ಸರ್ಪ್ರೈಸ್ ಗಿಫ್ಟ್ ಆಗಿ ಘೋಷಣೆ ಮಾಡ್ತಾ ಇದ್ದೀವಿ. ಈ ಒಂದು ಲಕ್ಕಿ ವಿನ್ನರ್ಗೆ ಒಂದು ವಿಶೇಷ ಒಂದು ಸರ್ಪ್ರೈಸ್ ಗಿಫ್ಟ್ ಇದೆ. ಅದರ ಜೊತೆಗೆ 1,000 ರೂಪಾಯಿಯ ಕ್ಯಾಶ್ ಪ್ರೈಸ್ ಕೂಡ ಗೆದ್ದಿದ್ದಾರೆ. ಆ ವೀಕ್ಷಕರ ಹೆಸರು ನಿಂಗರಾಜ ನಿಂಗರಾಜ ಅಂತ ಇದೆ. ದಯಮಾಡಿ ಆ ವೀಕ್ಷಕರು ನಾನು ಮುಂದೆ ತೋರಿಸುವಂತಹ ನಂಬರಿಗೆ ನಿಮ್ಮ ಒಂದು ವಿಳಾಸ ಹಾಗೂ ಮೊಬೈಲ್ ದೂರವಾಣಿ ಸಂಖ್ಯೆಯನ್ನ ಕಳಿಸ್ಕೊಡಿ. ನಿಮ್ಮ ಯೂಟ್ಯೂಬ್ ಚಾನೆಲ್ನ ಪ್ರೊಫೈಲ್ ಐಡಿಯನ್ನು ಅವರಿಗೆ ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ಕೊಡಿ. ನಾವು ನಮ್ಮ ಕಡೆಯಿಂದ ಕಳಿಸ್ಕೊಟ್ಟಿರ್ತೀವಿ, ನಿಮ್ಮ ಮನೆಗೆ ಕೊರಿಯರ್ ಬರುತ್ತೆ. ಅದೇ ರೀತಿ ನಿಮ್ಮ ಗೂಗಲ್ ಪೇ, ಫೋನ್ ಪೇ ಕೊಟ್ರೆ ಅವರಿಗೆ ನಮ್ಮ ಕಡೆಯಿಂದ 1000 ರೂಪಾಯಿ ಕ್ಯಾಶ್ ಪ್ರೈಸ್ ಕೂಡ ಬಹುಮಾನ ಬರುತ್ತೆ. ವೀಕ್ಷಕರೇ, ಈ ಶುಕ್ರವಾರ, ಈ ಬರುವ ಶುಕ್ರವಾರ ಕಾರ್ತಿಕ ಹುಣ್ಣಿಮೆ ಇದೆ. ನೀವೇನಪ್ಪ ಮಾಡ್ಬೇಕು ಅಂದ್ರೆ ಕೇವಲ ಒಂದು ಗ್ಲಾಸ್ ನೀರು ತಗೊಳ್ಳಿ. ಕೇವಲ ಒಂದು ಗ್ಲಾಸ್ ನೀರು ತಗೊಂಡ್ಬಿಟ್ಟು ಹುಣ್ಣಿಮೆಯ ದಿವಸ ಚಂದ್ರ ಉದಯ ಆಗ್ತಿದ್ದಂತೆನೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಈ ಒಂದು ನೀರನ್ನ ಕೈಯಲ್ಲಿ ಹಿಡ್ಕೋಬೇಕು. ಕೈಯಲ್ಲಿ ಹಿಡ್ಕೊಂಡು ಚಂದ್ರನನ್ನ ನೋಡಿ ಓಂ ಸೋಮಾಯ ನಮಃ, ಓಂ ಸೋಮಾಯ ನಮಃ, ಓಂ ಸೋಮಾಯ ನಮಃ ಅಂತ 11 ಸಲ ಪ್ರಾರ್ಥನೆ ಮಾಡಿ ಇದನ್ನ ನೀವು ವಿಶ್ ಕೇಳ್ಕೋಬೇಕು. ನನಗೆ ಈ ಒಂದು ಕಷ್ಟ ಇದೆ, ನಿವಾರಣೆ ಆಗ್ಬೇಕು, ಇದಾಗ್ಬೇಕು, ಇದಾಗ್ಬೇಕು, ಇದಾಗ್ಬೇಕು ಅಂತ ಕೇಳ್ಕೊಳ್ಳಿ. ಕೆಲಸ ಕೇಳ್ಕೊಂಡ್ಬಿಟ್ಟು ಇದರ ಮೇಲೆ ಒಂದು ಮೇಲ್ಗಡೆ ಮುಚ್ಚಳವನ್ನ ಕವರ್ ಮಾಡಿ ನಿಮ್ಮ ಮನೆಯಿಂದ ಹೊರಗಡೆ ಇಟ್ಬಿಡ್ಬೇಕು. ಆ ಹುಣ್ಣಿಮೆಯ ರಾತ್ರಿ ಪೂರ್ತಿ ಚಂದ್ರನ ಶಕ್ತಿ ಈ ನೀರಿಗೆ ಬರುತ್ತೆ. ಅದನ್ನ ನೆಕ್ಸ್ಟ್ ಡೇ ಹೆಂಗೆ ಯೂಸ್ ಮಾಡ್ಬೇಕಪ್ಪ ಅಂದ್ರೆ, ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ, ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಈ ನೀರನ್ನ ಹೊರಗಿಟ್ಟದ್ದನ್ನ ತಂದು ಬಿಡಬೇಕು ಒಳಗೆ. ಇದ್ರ ಮೇಲೆ ಸೂರ್ಯನ ಬೆಳಕು ಬೀಳಬಾರ್ದು. ಕೇವಲ ರಾತ್ರಿ ಚಂದ್ರನ ಬೆಳಕು ಮಾತ್ರ ಇದ್ರ ಮೇಲೆ ಬಿದ್ದಿರುತ್ತೆ. ಮೋಡ ಇದ್ರೂ ಪರವಾಗಿಲ್ಲ, ಮೋಡ ಇದ್ರೂ ಚಂದ್ರನ ಶಕ್ತಿ ಈ ನೀರಿಗಿರುತ್ತೆ, ಚಿಂತೆ ಮಾಡೋದು ಬೇಡ, ಕವರ್ ಮಾಡ್ಕೊಂಡಿರಿ. ಅಕಸ್ಮಾತ್ ಈ ನೀರನ್ನ, ಚಂದ್ರನ ಬೆಳಕಿಗಿಟ್ಟಂತಹ ನೀರನ್ನ ಸ್ವಲ್ಪ ನೀವು ಪ್ರಸಾದದ ರೂಪದಲ್ಲಿ ಕುಡಿಬೇಕು ಅಂತ ಇದ್ರೆ ಇದಕ್ಕೆ ಮೇಲೆ ಮುಚ್ಚಳ ಇರುವಂತ ಜಾರ್ನಲ್ಲಿ ಇಟ್ಬಿಡಿ ರಾತ್ರಿ. ಯಾಕೆಂದ್ರೆ ಇದರಲ್ಲಿ ಯಾವ ಒಂದು ಕಸ ಆಗ್ಲಿ ಕಸರಾಗ್ಲಿ ಏನು ಬೀಳದಂತೆ ಇದಕ್ಕೆ ವ್ಯವಸ್ಥೆ ಇರುತ್ತೆ. ನೋಡಿ, ಇದರಲ್ಲಿ ನೀರಿದೆ, ಇದನ್ನ ನಾನು ಕವರ್ ಅಪ್ ಮಾಡಿದ್ದೀನಿ. ಈ ತರ ಜಾರಲ್ಲಿ ಇಟ್ಟರೆ ಇದನ್ನ ನೀವು ಕುಡಿಯೋದಕ್ಕೂ ಯೂಸ್ ಮಾಡಬಹುದು. ಎರಡು ರೀತಿಯ ಒಂದು ಇದರಲ್ಲಿ ಇಡ್ಬೋದು. ಒಂದು ಗಾಜಿನ ಲೋಟದಲ್ಲಿ ಇದ್ರ ಮೇಲೆ ಕವರ್ ಮಾಡಿ ಇಡಬಹುದು, ಅಥವಾ ಮುಚ್ಚಳ ಇರುವಂತಹ ನೀರಿನಲ್ಲೂ ಕೂಡ ನೀರಿಡ್ಬೋದು. ಸರಿ, ಈಗ ಅಕಸ್ಮಾತ್ ಕುಡಿಯೋದಕ್ಕೆ ನೀವು ಯೂಸ್ ಮಾಡ್ತೀರಿ ಅಂದ್ರೆ ಇದ್ರ ಮೇಲೆ ಕವರ್ ಅಪ್ ಮಾಡಿ ಇಡಿ. ಇದ್ರ ಒಳಗಡೆ ಯಾವ ಪದಾರ್ಥಗಳನ್ನ ಹಾಕ್ಬೇಡಿ, ಪ್ಲೇನ್ ವಾಟರ್ ಇಡಿ. ಆಮೇಲೆ ಇದನ್ನ ಮರುದಿನ ನೀವು ಮನೆಗೆ ತಂದ್ಬಿಟ್ಟು ಒಳಗಡೆ ಅದನ್ನ ಒಂದ್ ಸ್ವಲ್ಪ ಪ್ರಸಾದದ ರೂಪದಲ್ಲಿ ನೀವು ಸ್ವೀಕಾರ ಮಾಡ್ಬೋದು, ತೀರ್ಥದ ರೂಪದಲ್ಲೂ ತಗೋಬಹುದು. ಇದರಿಂದ ಏನಾಗುತ್ತೆ ನಿಮಗೆ ಅಂತಂದ್ರೆ ಆಂಗ್ಸೈಟಿ, ಡಿಪ್ರೆಷನ್, ಶೀಘ್ರ ಕೋಪ ಬರೋದು, ಆಮೇಲೆ ಮಾನಸಿಕ ಚಂಚಲತೆ, ಈ ಕ್ಷಣ ಇದ್ದದ್ದು ಇನ್ನೊಂದು ಕ್ಷಣ ಮೂಡಿರೋದಿಲ್ಲ, ಮೂಡ್ ಸ್ವಿಂಗ್ ಇರುತ್ತೆ. ಈ ತರದ ಏನು ಕೆಲಸ ಮಾಡೋದು ಬೇಡ, ಕೂತ್ಕೊಂಡ್ಬಿಡೋದು ಸುಮ್ಮನೆ, ಏನ್ ನನಗೆ ಆಸಕ್ತಿನೇ ಇಲ್ಲ ಅಂತ ನಿದ್ದೆ ಮಾಡೋದು, ಈ ತರದ ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ.
ಅಕಸ್ಮಾತ್ ನೀವೇನಾದ್ರೂ ಆಂಗ್ಸೈಟಿ, ಡಿಪ್ರೆಷನ್ ಇದಕ್ಕೇನಾದ್ರೂ ಟ್ರೀಟ್ಮೆಂಟ್ ತಗೋತಾ ಇದ್ರೆ ಅದು ನಿಲ್ಸೋದು ಬೇಡ, ಅದ್ರ ಜೊತೆಗೆ ಇದನ್ನ ಮಾಡ್ಕೊಳ್ಳಿ. ಇದು ಒಂದು ವಿಧಾನ. ಈಗ ಇನ್ನೂ ಒಂದು ವಿಧಾನ ಇದೆ. ಈ ಪ್ಲೇನ್ ವಾಟರ್ ಅಲ್ಲಿ ನೀವು ಯಾವ ವಸ್ತುಗಳನ್ನ ಹಾಕದೆ ಇದನ್ನ ಯೂಸ್ ಮಾಡ್ಕೊಂಡ್ರಿ. ಇನ್ನ ಒಂದು ಎರಡು ವಸ್ತುಗಳನ್ನ ಹಾಕಿ ಯೂಸ್ ಮಾಡ್ಕೊಳ್ಳೋದನ್ನ ಹೇಳ್ತೀನಿ ನಿಮ್ಗೆ. ನೋಡಿ ವೀಕ್ಷಕರೇ, ನೀರನ್ನ ಹುಣ್ಣಿಮೆಯ ದಿನ ಈ ಗಾಜಿನ ಒಂದು ಜಾರ್ನಲ್ಲಿ ನೀರು ತುಂಬಿ ಅದರ ಒಳಗಡೆ ಎರಡು ವಸ್ತುಗಳನ್ನ ಹಾಕಿಡ್ಬೇಕು ಚಂದ್ರನ ಬೆಳಕಿನಲ್ಲಿ. ಯಾವ ವಸ್ತುಗಳು ಅನ್ನೋದನ್ನ ತೋರಿಸ್ತೀನಿ ನಿಮಗೆ. ಅದರಲ್ಲಿ ನೀವು ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಸ್ಯಾಫ್ರಾನ್ ಅಂತ ಏನ್ ಹೇಳ್ತೀವಿ, ಕೇಸರ. ಕೇಸರ ನಿಮಗೆ ಅಡುಗೆಯಲ್ಲಿ ಬಳಸ್ತೀವಿ, ನಿಮಗೆ ಅದು ಗ್ರಾಸರಿ ಸ್ಟೋರ್ ಅಲ್ಲಿ ಎಲ್ಲ ಕಡೆ ಸಿಗುತ್ತೆ. ಸ್ಯಾಫ್ರಾನ್ ಎಳೆ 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 ಇರುತ್ತೆ, ಅದನ್ನ ಮುಳುಗಿಸಿಡ್ಬೇಕು. ಅದರಲ್ಲಿ ಸ್ವಲ್ಪ ಒಂದು ಎರಡು ಕೇಸರದ ಎಳೆಗಳು, ಅದರ ಜೊತೆಗೆ ನಿಮಗೆ ರೋಸ್ ವಾಟರ್ ಅಂತ ಸಿಗುತ್ತೆ. ನೋಡಿ, ಈ ಗುಲಾಬಿ ಹೂವನ್ನ ನೀವು ನೋಡ್ತಾ ಇರ್ಬೋದು, ಇದರಿಂದ ತೆಗೆದಂತಹ ನೀರು ರೋಸ್ ವಾಟರ್ ಅಂತ ಸಿಗುತ್ತೆ ಅಂಗಡಿಯಲ್ಲಿ. ಅದನ್ನ ಎರಡು ಹನಿ, ಎರಡು ಕೇಸರದ ಎಳೆ, ಒಂದು ಎರಡು ಹನಿ ರೋಸ್ ವಾಟರ್. ರೋಸ್ ವಾಟರ್ ಹೇಗಿರುತ್ತೆ, ಅದು ಅಂಗಡಿಯಲ್ಲಿ ಎಲ್ಲಿ ಸಿಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಈ ತರದ ಬಾಟ್ಲ್ ಸಿಗುತ್ತೆ ನಿಮಗೆ, ರೋಸ್ ವಾಟರ್ ಬಾಟಲ್ ಸಿಗುತ್ತೆ, ನೋಡ್ಕೊಳ್ಳಿ. ಆನ್ಲೈನ್ನಲ್ಲೂ ಕೂಡ ಸಿಗುತ್ತೆ. ಆನ್ಲೈನಲ್ಲಿ ಬೇಕು ಅಂದ್ರೆ ವಿಡಿಯೋ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದನೂ ತರಿಸ್ಕೋಬಹುದು ನೀವು. ಎರಡು ಹನಿ ರೋಸ್ ವಾಟರ್, ಎರಡು ಕೇಸರಿಯ ಎಳೆಗಳು, ಇವುಗಳನ್ನ ಈ ಒಂದು ಬಾಟಲಲ್ಲಿ ಹಾಕಿ ಓವರ್ ನೈಟ್ ಚಂದ್ರನ ಬೆಳಕಿನಲ್ಲಿ ಮನೆ ಹೊರಗಡೆ ಇಟ್ಟುಬಿಡಬೇಕು. ನೆಕ್ಸ್ಟ್ ಡೇ ಮಾರ್ನಿಂಗ್ ಆ ಬಾಟಲನ್ನು ವಾಪಸ್ ತಗೊಂಡು ಅದರ ಮುಚ್ಚಳ ತೆಗೆದು ಸೋಸ್ಕೊಂಡ್ರೆ ನಿಮಗೆ ಆ ಕೇಸರಿಯ ಎಳೆ ಎಲ್ಲ ತೆಗೆದುಬಿಟ್ಟು ಪ್ಯೂರ್ ವಾಟರ್ನನ್ನ ನೀವು ಸೋಸಿಕೊಂಡು ಒಂದು ಸ್ಪ್ರೇ ಬಾಟಲಲ್ಲಿ ಹಾಕಿಟ್ಕೋಬೇಕು. ಈ ತರದ ಸ್ಪ್ರೇ ಬಾಟಲ್ ಇರುತ್ತೆ. ಈ ಸ್ಪ್ರೇ ಬಾಟಲ್ ನೋಡ್ಕೋಬಹುದು ಇಲ್ಲಿ ನೀವು. ಅದನ್ನ ಸ್ಪ್ರೇ ಬಾಟಲ್ ತೆಗೆದು ಬಿಡ್ತೀನಿ, ತೆಗೆದು ತೋರಿಸ್ತೀನಿ ನಿಮಗೆ. ಸೊ that ಯಾಕೆ ಇಂತಹ ಬಾಟಲಲ್ಲಿ ಅದನ್ನ ತೆಗೆದಿಟ್ಕೋಬೇಕು ಅಂದ್ರೆ, ನೀವು ನೋಡಿ ಈ ತರದ ಸ್ಪ್ರೇ ಬಾಟಲ್, ಈ ಸ್ಪ್ರೇ ಬಾಟಲ್ ಅಲ್ಲಿ ಆ ನೀರನ್ನ ಹಾಕಿ ಇಟ್ಕೊಂಡಿರ್ತೀರಲ್ಲ, ಓವರ್ ನೈಟ್ ಚಂದ್ರನ ಬೆಳಕಿನಲ್ಲಿ ಹಾಕಿದಂತಹ ನೀರು, ಅದ್ರ ಒಳಗಡೆ ಎರಡು ಕೇಸರಿ ಎಳೆ ಮತ್ತು ಎರಡು ಹನಿ ಗುಲಾಬ್ ಜಲನ್ನ ಹಾಕಿರ್ತೀರ. ನೆಕ್ಸ್ಟ್ ಡೇ ಅದನ್ನ ಒಳಗಡೆ ತಂದು ಅದನ್ನ ಸೋಸಿ ಈ ರೀತಿಯಾಗಿ ಒಂದು ಸ್ಪ್ರೇ ಬಾಟ್ಲಲ್ಲಿ ಹಾಕಿಟ್ಕೊಂಡಿರ್ತೀರ. ಆ ಸ್ಪ್ರೇ ಬಾಟ್ಲಲ್ಲಿ ಹಾಕಿದಂತ ನೀರನ್ನ ಮನೆಯ ಮೂಲೆ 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 ಮೂಲೆಗೂ ಸ್ಪ್ರೇ ಮಾಡಬೇಕು. ಮನೆಯ ಮುಖ್ಯ ದ್ವಾರಕ್ಕೆ, ನಿಮ್ಮ ಗಾಡಿಗಳಿಗೆ ನಾವು ಕೂಡ ಸ್ಪ್ರೇ ಮಾಡ್ಕೋಬಹುದು. ಔರಾ ಕ್ಲೀನ್ ಆಗುತ್ತೆ. ಇದರಿಂದ ತುಂಬಾ ಲಾಭಗಳಿದೆ. ಈ ಒಂದು ಮೂನ್ ವಾಟರ್ ಇಂದ ಬಹಳ ಲಾಭಗಳಿದೆ, ಅದನ್ನ ಹೇಳ್ತೀನಿ ನಿಮಗೆ. ಏನಾಗುತ್ತೆ ಅಂದ್ರೆ, ಹಣ ಇಡುವ ಬೀರುವಿನ ಮೇಲೂ ಕೂಡ ಸ್ಪ್ರೇ ಮಾಡ್ಬೋದು. ನಿಮ್ಮ ಗಾಡಿಗಳಿಗೂ ಕೂಡ ಚಿಮುಕಿಸ್ಬೋದು, ಮೇನ್ ಡೋರ್ಗೂ ಕೂಡ ಸ್ಪ್ರೇ ಮಾಡ್ಬೋದು. ಇದರಿಂದ ನೆಗೆಟಿವಿಟಿ, ಮನೆಯಲ್ಲಿರುವಂತಹ ನೆಗೆಟಿವಿಟಿ ತಕ್ಷಣಕ್ಕೆ ಕಾಲ್ ಕೀಳುತ್ತೆ. ಚಂದ್ರನ ಆಶೀರ್ವಾದ ನಮಗೆ ಸ್ಟೆಬಿಲಿಟಿ ಬರುತ್ತೆ, ಸ್ಟ್ರೆಂತ್ ಬರುತ್ತೆ, ಫೋಕಸ್, ಕೆಲಸದ ಮೇಲೆ ಫೋಕಸ್ ಬರುತ್ತೆ, ಮಾಡಬೇಕು ಅನ್ನೋ ಹಠ, ದೃಢ ನಿಶ್ಚಯ, ಗೆಲುವು, ಸಕ್ಸಸ್ ಎಲ್ಲ ಹುಮ್ಮಸ್ಸು ಬರುತ್ತೆ. ತುಂಬಾ ಇದನ್ನ ನಾನು ಮಾತಲ್ಲಿ ಹೇಳೋದಕ್ಕಿಂತ ಔರಾ ಕ್ಲೀನ್ ಆಗುತ್ತೆ. ಯಾರು ಸುಮ್ಮನೆ ಕೂತಿರ್ತಾರೆ, ಡಿಪ್ರೆಷನ್, ಆಂಗ್ಸೈಟಿ, ಖಿನ್ನತೆ, ನಮಗೆ ಸಾಧಿಸೋದಕ್ಕೇನೆ ಒಂದು ಮನಸ್ಸಿಲ್ಲ, ಕ್ಷಣಕ್ಕೆ ಸಡನ್ಲಿ ಕೋಪ ಬಂದ್ಬಿಡುತ್ತೆ. ತುಂಬಾ ಇದೆ, ಇದನ್ನ ಹೇಳ್ತಾ ಹೋದ್ರೆ. ಇದನ್ನ ಮಾಡ್ಕೊಳ್ಳಿ. ಮಿರಾಕಲ್ ಮೂನ್ ವಾಟರ್ನ ಓವರ್ ನೈಟ್ ಹುಣ್ಣಿಮೆಯ ಬೆಳಕಲ್ಲಿಟ್ಟು ನೆಕ್ಸ್ಟ್ ಡೇ ಮನೆಗೆ ತಂದ್ಬಿಟ್ಟು ಅದನ್ನ ಮನೆಗೆ ಚಿಮುಕಿಸಿ ನಾನು ಈ ವಿಡಿಯೋದಲ್ಲಿ ಹೇಳಿರೋ ತರ ಮಾಡಿ ಅದು ಕೊಡುವಂತ ಹೆಚ್ಚು ಕಡಿಮೆ ನೀವು ಇದರಲ್ಲಿ ಸೋಸಿ ಇಟ್ಕೊಂಡ್ಬಿಟ್ರೆ ನಿಮಗೆ ತಿಂಗಳುಗಟ್ಟಲೆ ಬರುತ್ತೆ. ಸ್ವಲ್ಪ ಸ್ವಲ್ಪ daily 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 spray ಮಾಡ್ತಾ ಇರಬೇಕು ಮನೆಯ ಮೂಲೆ ಮೂಲೆಗಳಿಗೂ, ದೇವ್ರ ಮನೆ, ಬಾತ್ರೂಮು, ಟಾಯ್ಲೆಟು ಎಲ್ಲ ಕಡೆ ಬಿಟ್ಟು ಬೇರೆ ಎಲ್ಲ ಕಡೆಗೂ ಸ್ಪ್ರೇ ಮಾಡ್ಕೊಳ್ಳಿ. ನಿಮಗೂ ಸ್ಪ್ರೇ ಮಾಡ್ಕೊಳ್ಳಿ, ಗಾಡಿಗಳಿಗೆ ಯೂಸ್ ಮಾಡುವಂಥ ಗಾಡಿಗೆ ಸ್ಪ್ರೇ ಮಾಡಿ, ಮನೆ ಮೇನ್ ಡೋರಿಗೆ ಸ್ಪ್ರೇ ಮಾಡಿ. ಒಂದು ತಿಂಗಳು ಇದರ ಶಕ್ತಿ ಇರುತ್ತೆ. ಒಂದು ಹುಣ್ಣಿಮೆಗೆ ತಯಾರಿಸಿಟ್ಕೊಂಡ್ರೆ ಒಂದು ತಿಂಗಳು ಇರುತ್ತೆ. ಆಮೇಲೆ ಇದನ್ನ ಆ ನೀರು ಉಳಿದಿದ್ರೆ ಅದನ್ನ ಗಿಡಕ್ಕೆ ಹಾಕಿ ಮತ್ತೆ ಮುಂದಿನ ಹುಣ್ಣಿಮೆಗೆ ಈ ಮಿರಾಕಲ್ ವಾಟರ್ನ, ಮೂನ್ ವಾಟರ್ನ ರೆಡಿ ಮಾಡ್ಕೋಬಹುದು. ಮಾಡ್ಕೊಳ್ಳಿ. ತುಂಬಾ ಅಂದ್ರೆ ತುಂಬಾ ಪವರ್ಫುಲ್ ಇದು ಮಿರಾಕಲ್ ಮೂನ್ ವಾಟರ್. ನಮ್ಮ ಜೀವನದಲ್ಲಿ ಪರಿವರ್ತನೆಯನ್ನೇ ತಂದುಬಿಡುತ್ತೆ. ಏಳಿಗೆ, ಅಭಿವೃದ್ಧಿ, ಹಣಕಾಸಿಗೆ ಏನಾದ್ರೂ ಬ್ಲಾಕೇಜಸ್ ಇದ್ರೆ ತೆಗೆದು ಬಿಸಾಕುತ್ತೆ, ಹಣ ಹಾಗೇ ಹರಿದು ಬರುತ್ತೆ. ಹಾಗೆ ಯಾವ ಕೆಲಸ ಅರ್ಧಂಬರ್ಧಕ್ಕೆ ನಿಂತಿರುತ್ತೆ ಎಲ್ಲ ಪಟ್ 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 ಅಂತ ಆಗೋದಕ್ಕೆ ಶುರು ಆಗತ್ತೆ. ಮಾನ, ಸನ್ಮಾನ, ಜಯ, ಪ್ರತಿಷ್ಠೆ, ಗೌರವ ಎಲ್ಲ ಹೆಚ್ಚುತ್ತೆ. ಮಾಡ್ಕೊಂಡು ನೋಡ್ಕೊಳ್ಳಿ. ಅದ್ಭುತವಾದಂತಹ ಮೂನ್ ಮಿರಾಕಲ್ ವಾಟರ್ ರೆಮಿಡಿ ಹೇಳಿದ್ದೀನಿ. ಆ ಒಂದು ಚಂದ್ರನ ಆಶೀರ್ವಾದ ನಿಮ್ಮ ಮೇಲೆ, ಎಲ್ಲರ ಮೇಲೆ ಇರಲಿ. ಹಾಗೆ ಮಾತೆ ಇದನ್ನ ಮಾಡ್ಕೊಂಡ್ರೆ ಲಕ್ಷ್ಮಿ ಆಶೀರ್ವಾದನೂ ನಿಮ್ಮ ಮೇಲೆ ಬರುತ್ತೆ. ಮಾಡಿ ನೋಡಿ. ಆ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ಅಂತ ಇವತ್ತಿನ ಕಾರ್ತಿಕ ಹುಣ್ಣಿಮೆಯ ವಿಶೇಷ ಮಿರಾಕಲ್ ವಾಟರ್ನ ಮೂನ್ ವಾಟರ್ ರೆಮಿಡಿಯನ್ನ ಹೇಳಿದ್ದೀನಿ. ತಪ್ಪದೆ ಮಾಡಿ. ನಿಮಗೆ ರಿಸಲ್ಟ್ ಬಂದ ತಕ್ಷಣ ಕಮೆಂಟ್ ಅಲ್ಲಿ ನನಗೆ ತಿಳಿಸೋದಕ್ಕೆ ಮರಿಬೇಡಿ, ಗುರುಗಳೇ ಮಿರಾಕಲ್ ಮೂನ್ ವಾಟರ್ ನನಗೆ ವರ್ಕ್ ಆಗಿದೆ ಅಂತ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನು ಇಟ್ಕೊಂಡು ಜೀತ್ ಮೀಡಿಯಾ ವಾಹಿನಿ ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಆರಂಭ ಮಾಡಿದ್ದೀವಿ ವೀಕ್ಷಕರೇ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ವಿಶೇಷವಾದಂತ ಅಡುಗೆ ಚಾನಲ್ ಇದೆ ಸ್ಮಿತಾಸ್ ಕಿಚನ್ ಅಂತ, ಅದನ್ನ ನೋಡಿ. ಅವರು ಯಾವುದೇ ರೀತಿಯ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಏನು ಬಳಸೋದಿಲ್ಲ. ಆರೋಗ್ಯಕ್ಕೆ ರುಚಿಕರ, ಶುಚಿಕರ, ಹಿತಕರ ಪದಾರ್ಥಗಳನ್ನೇ ಬಳಸಿ ಅಡುಗೆ ಮಾಡ್ತಾರೆ. ನೀವು ಅದನ್ನ ರೆಸಿಪಿ ಟ್ರೈ ಮಾಡಿ, ಊಟ ಮಾಡಿ ನೋಡಿ. ನಿಮಗೆ ಇಷ್ಟ ಆದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರಸಾರ ಪ್ರಚಾರ ಮಾಡಿ.
ನೀವು ಈ ವಿಡಿಯೋ ಕೆಳಗಡೆ ಮೆಂಬರ್ ಅಂತ ಬಟನ್ ಇರುತ್ತೆ, ಜಾಯಿನ್ ಅಂತ ಒಂದು ಬಟನ್ ಇರುತ್ತೆ. ಆ ಜಾಯಿನ್ ಅಂತ ಬಟನ್ ಒತ್ತಿದ್ರೆ ನೀವು ಈ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೆ ಅಂತ ವಿಶೇಷ ಎಕ್ಸ್ಕ್ಲೂಸಿವ್ ವಿಡಿಯೋಸ್ ಇರುತ್ತೆ, ಹಾಗೆ ಎಕ್ಸ್ಕ್ಲೂಸಿವ್ LIVE ಇರುತ್ತೆ, ಅದನ್ನ ನೋಡ್ಬೋದು. ಜಾಯಿನ್ ಬಟನ್ ಒತ್ತಿ ಮೆಂಬರ್ ಆಗೋದಕ್ಕೆ ಮರಿಬೇಡಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. 1 ರೂಪಾಯಿ ಖರ್ಚು ಮಾಡದೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಲಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ ವೀಕ್ಷಕರೇ.